ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ. ಆ, ರೈತರಿಗೆ ಅಥವಾ ಭೂ ಮಾಲೀಕರಿಗೆ ಎಷ್ಟು ಹಣವನ್ನು ಕೊಡ್ತಾರೆ ಅನ್ನೋದನ್ನು ನಾನು ಹೇಳ್ತಾ ಹೋಗ್ತೀನಿ. ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ. ಅಂದರೆ ಈ ಹಿಂದೆ ಭೂಮಿಯನ್ನು ರೈತರು ಉಳಿಸ್ಕೊಳ್ಳೋದಕ್ಕೆ ಯಾವುದೇ ರೀತಿಯ ಕಾನೂನುಗಳು ಇರಲಿಲ್ಲ ಸ್ನೇಹಿತರೆ. ಸೊ ಒಂದು ಸಾಮಾಜಿಕ ಪರಿಣಾಮದ ಮೌಲ್ಯಮಾಪನ ಇರಲಿಲ್ಲ. ಸೊ ಏನಂದರೆ, ಭೂಮಿ ಕಳ್ಕೊಂಡವ್ರಿಗೆ, ಭೂ ಮಾಲೀಕರಿಗೆ ಅಥವಾ ಏನು ಹೇಳ್ತಾರೆ, ಬದಲಿ ಭೂಮಿಯನ್ನು ಕೊಡುವುದು ಮತ್ತು ಯಾವುದೇ ರೀತಿಯ ಪರ್ಯಾಯ ವ್ಯವಸ್ಥೆ ಇರಲಿಲ್ಲ. ಇದನ್ನು ಸರ್ಕಾರಗಳು ಮಾಡಲೇಬೇಕು ಅನ್ನುವಂಥ ಕಾನೂನುಗಳು ಇರಲಿಲ್ಲ ಈ ಹಿಂದೆ. ಅಂದರೆ ರೈತರು ತುಂಬ ಯಾವುದೇ ರೀತಿಯ ಹಕ್ಕುಗಳು ಇಲ್ಲದೆ ಬದುಕ್ತಾಯಿದ್ರು, ಜಮೀನನ್ನು ಕಳ್ಕೊತಾಯಿದ್ರು. ಹಾಂ ನೋಡಿ ಸ್ನೇಹಿತರೆ, ಈಗ ವಿಡಿಯೋನ ಪೂರ್ತಿಯಾಗಿ ನೋಡಿ. ಸೊ ಈಗ ಬ ಇರ್ತಕ್ಕಂಥ ಕಾನೂನುಗಳು ಏನೇನಿದೆ ಅನ್ನೋದನ್ನು ನೀವು ತಿಳಿತಾ ಹೋಗ್ತೀರಾ. ಅಂದರೆ ಯಾವುದೇ ರೀತಿಯ ಸರ್ಕಾರಗಳು, ಸಮುಚಿತ ಸರ್ಕಾರಗಳು ಭೂಮಿಯನ್ನು ಕಸಿದುಕೊಂಡಾಗ, ಅಂದರೆ ಭೂಸ್ವಾಧೀನ ಮಾಡಿಕೊಂಡಾಗ ಯಾವ್ಯಾವ ರೀತಿಯ ಸೌಲಭ್ಯಗಳನ್ನು ಕೊಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ನೋಡಿ. ಅಂದರೆ ಯಾವುದೇ ರೀತಿಯ ವ್ಯಕ್ತಿಗೆ ಹಾನಿ, ಅಂದರೆ ಆ ಒಂದು ಏನು ಹೇಳ್ತಾರೆ, ಭೂಮಿಗೆ ಅಥವಾ ಜಮೀನಿನ ಮಾಲೀಕರಿಗೆ ಹಾನಿ ಆಗದೇ ರೀತಿಯಲ್ಲಿ ನೋಡ್ಕೋಬೇಕಾಗಿದ್ದು ಸರ್ಕಾರಗಳ ಒಂದು ಕರ್ತವ್ಯ. ಯಾವ್ಯಾವ ರೀತಿಯ ಆ ಬೆಲೆಯನ್ನು ನಿಗದಿ ಮಾಡಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ನೋಡಿ. ಇತ್ತೀಚಿನ ಈ ಹೊಸ ಕಾಯ್ದೆ, ಎರಡು ಸಾವಿರದ ಹದಿಮೂರರ ಭೂಸ್ವಾಧೀನ ಕಾಯ್ದೆ ಏನು ಹೇಳ್ತದೆ ಸ್ನೇಹಿತರೆ ಅಂದರೆ, ಆ ಸ್ನೇಹಿತರೆ, ಈ ಒಂದು ಜಮೀನುಗಳನ್ನು ಮೌಲ್ಯಮಾಪನ ಮಾಡೋದು ಕಲೆಕ್ಟರ್, ಸಂಬಂಧಪಟ್ಟ ಕಲೆಕ್ಟರ್ಗಳು ಮಾಡ್ತಾರೆ ಅಂತ ಈ ಒಂದು ಎರಡು ಸಾವಿರದ ಹದಿಮೂರರ ಕಾಯ್ದೆ ಪ್ರಕಾರ ಹೇಳ್ತಾ ಇದ್ದಾರೆ. ಹೇಗೆ ಮಾಡ್ತಾರಪ್ಪ ಅಂದ್ರೆ, ಅವರು ನೋಡಿ, ಈ ಜಮೀನುಗಳು ಏನು ಬರ್ತವೆ, ಭೂಸ್ವಾಧೀನಕ್ಕೆ ಒಳಪಡುವಂಥ ಜಮೀನುಗಳು ಏನು ಬರ್ತವೆ, ಅದರ ಅಕ್ಕಪಕ್ಕದ ಜಮೀನುಗಳು ಕಳೆದ ನಿಕಟಪೂರ್ವ ಮೂರು ವರ್ಷಗಳ ಅವಧಿಯಲ್ಲಿ ಕ್ರಯ ಆಗಿರ್ಬೋದು ಅಥವಾ ಒಪ್ಪಂದ, ಆ, ಒಂದು ಅಗ್ರಿಮೆಂಟ್ ಅಂತೀವಲ್ಲ, ಆ ಅಗ್ರಿಮೆಂಟ್ ಬೆಲೆಗಳೇನಾಗಿರ್ತವೆ, ಆ ಒಂದು ಬೆಲೆಗಳನ್ನು ನೋಡಿ ಇವರು ನಿಗದಿ ಮಾಡ್ತಾರೆ ಅಂತ ಹೇಳ್ತಾರೆ. ಅಂದರೆ ಈಗ ನಿಮ್ಗೆ ನೋಡಿ ಇದು ಅರ್ಥ ಆಯ್ತು ಅನ್ಕೋತೀನಿ. ಯಾಕೆಂದರೆ ಅಕ್ಕಪಕ್ಕ ಏನು ನಡೀತಾ ಇದೆ ಜಮೀನುಗಳ ವ್ಯಾಲ್ಯೂಯೇಷನು, ಆ ವ್ಯಾಲ್ಯೂಯೇಷನ್ ಮೇಲೆ ಇದನ್ನು ಕೂಡ ಕನ್ಸಿಡರ್ ಮಾಡಿ ಒಂದು ಬೆಲೆಯನ್ನು ಫಿಕ್ಸ್ ಮಾಡ್ತಾರೆ ಸ್ನೇಹಿತರೆ. ಆ ಬೆಲೆ ಆ ಸಂಬಂಧಪಟ್ಟ ಆ, ಹತ್ತಿರದ ಒಂದು ಜಮೀನುಗಳಿಗೆ ಸಂಬಂಧಪಟ್ಟಿರುತ್ತೆ. ಆ, ಅದು ಮತ್ತು ಈ ಭೂಮಿ ಮೇಲೆ ಬೆಳೆದಿರ್ತಕ್ಕಂಥ ಕೆಲವು ಬೆಳೆಗಳಾಗಿರ್ಬೋದು, ಮರ ಮತ್ತು ಅವು ಕಟ್ಟಡಗಳು, ಅವನ್ನೆಲ್ಲ ಗಣನೆಗೆ ತಗೊಳ್ಳೇಬೇಕಾಗುತ್ತೆ. ಇದು ಚರಾಸ್ತಿ ಆಗಿರ್ಬೋದು, ಸ್ಥಿರಾಸ್ತಿಗಳನ್ನು ಗಣನೆಗೆ ತೆಗೆದುಕೊಂಡು ಆ ಒಂದು ಜಮೀನುಗಳ ಅಥವಾ ಭೂಮಿಯ ಮೌಲ್ಯಮಾಪನವನ್ನು ಮಾಡ್ತಾರೆ ಫ್ರೆಂಡ್ಸ್. ಸೊ ಹೇಗೆ ಅಂದರೆ, ಹಳ್ಳಿಗಳಲ್ಲಿ ಯಾವ ರೀತಿ ಮಾಡ್ತಾರೆ, ಸಿಟಿಗಳಲ್ಲಿ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ನೋಡೋದಾದರೆ, ಹಳ್ಳಿಗಳಲ್ಲಿ ಸ್ನೇಹಿತರೆ ಮಾರ್ಕೆಟ್ ವ್ಯಾಲ್ಯೂ ಏನಿರ್ತದೋ ಅದರ ನಾಲ್ಕು ಪಟ್ಟು ಜಾಸ್ತಿ. ಹಾಗೆ ಸಿಟಿಗಳಲ್ಲಿ ಸುಮಾರು ಎರಡು ಪಟ್ಟು ಜಾಸ್ತಿ. ನಿಮ್ಗೆ ಅರ್ಥ ಆಯ್ತು ಅನ್ಕೋತೀನಿ ಯಾಕೆ ನಾಲ್ಕು ಪಟ್ಟು ಅಂದರೆ, ಹಳ್ಳಿಗಳಲ್ಲಿ ಆಲ್ರೆಡಿ ರೇಟ್ ಕಮ್ಮಿ ಇರೋದ್ರಿಂದ ಅದನ್ನು ನಾಲ್ಕು ಪಟ್ಟು ಜಾಸ್ತಿ ಕೊಡ್ತಾರೆ. ಉದಾಹರಣೆಗೆ ಒಂದು ಲಕ್ಷ ಹೋದರೆ ಅದು ನಾಲ್ಕು ಲಕ್ಷ, ಸಿಟಿಗಳಲ್ಲಿ ಒಂದು ಲಕ್ಷ ಹೋದರೆ ಎರಡು ಲಕ್ಷ ರೂಪಾಯಿ ಒಂದು ಫಿಕ್ಸ್ ಮಾಡಿ ಮಾಡಿ ಹೀಗೆ ಭೂ ಸ್ವಾಧೀನದಿಂದ ಬಂದಂಥ ಹಣಕ್ಕೆ ಆ, ಯಾವುದೇ ರೀತಿಯ ಆದಾಯ ತೆರಿಗೆ ಇರುವುದಿಲ್ಲ ಫ್ರೆಂಡ್ಸ್. ಯಾಕೆ ಅಂತಂದರೆ ಅದು ಸರ್ಕಾರದಿಂದ ನಿಗದಿಯಾಗಿರ್ತದೆ ಮತ್ತು ಅದು ಕೂಡ ಟ್ಯಾಕ್ಸ್ ಫ್ರೀ ಅಂತ ಹೇಳ್ತೀವಿ. ಆ ಆ ಹಣನ ಟ್ಯಾಕ್ಸ್ ಫ್ರೀ ಆಗಿರುತ್ತೆ. ಅದನ್ನು ರೈತರು ಒಂದು ರೀತಿಯ ಒಳ್ಳೆಯ ರೀತಿಯ ಅನುಕೂಲಗಳಿಗೆ ಬಳಸ್ಕೋಬೋದು. ಬೇರೆ ಕಡೆ ಜಮೀನುಗಳನ್ನು ತೆಗೆದುಕೊಳ್ಳುವುದು ಮಾಡೋದು ಉತ್ತಮ.
ಹಾಗೆ ಫ್ರೆಂಡ್ಸ್, ಈ ಒಂದು ಭೂಸ್ವಾಧೀನ ಪ್ರಕ್ರಿಯೆಯಲ್ಲಿ ಸರ್ಕಾರ ಭೂಸ್ವಾಧೀನಕ್ಕೆ ಒಪ್ಪಿಗೆಯನ್ನು ಪಡಬೇಕಾದ್ರೆ ಶೇಕಡ ಎಪ್ಪತ್ತರಷ್ಟು ವ್ಯಕ್ತಿಗಳು ಅಥವಾ ಕುಟುಂಬಗಳು, ಆ ಒಂದು ಮಾಲೀಕರು ಒಪ್ಪಿಗೆಯನ್ನು ಪಡೆದುಕೊಳ್ಳುವುದು ಕಡ್ಡಾಯ ಆಗಿದೆ ಈ ಒಂದು ಆ ಆ್ಯಕ್ಟ್ನ ಪ್ರಕಾರ. ಸೊ ಈ ಒಂದು ಪಿ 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 ಅಂದರೆ ಪ್ರೈವೇಟ್ ಪಬ್ಲಿಕ್ ಪಾರ್ಟ್ನರ್ಶಿಪ್ ಅಂತ ಹೇಳ್ತಾರೆ. ಆ ಒಂದು ಸ್ಕೀಮಲ್ಲಿ ಶೇಕಡ ತೊಂಬತ್ತರಷ್ಟು ಒಪ್ಪಿಗೆಯನ್ನು ಪಡ್ಕೋಬೇಕಾಗುತ್ತೆ. ಯಾಕೆಂದರೆ ಅದು ನಿಮಗೆ ಒಂದು ಇನ್ನು ಮುಂದಿನ ವೀಡಿಯೋಗಳಲ್ಲಿ ಹೇಳ್ತಾ ಹೋಗ್ತೀನಿ. ನಿಮಗೆ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಹಾಗೆಯೇ ಫ್ರೆಂಡ್ಸ್, ಆ ಭೂಸ್ವಾಧೀನ ಪ್ರಕ್ರಿಯೆಯ ಸಮಯದಲ್ಲಿ ಭೂಮಿಯ ಮೇಲೆ ಬೆಳೆದಿರತಕ್ಕಂಥ ಮರಗಿಡಗಳು ಅಥವಾ ಬೆಳೆಗಳು, ಕಟ್ಟಡಗಳು ಇವನ್ನೆಲ್ಲ ಕನ್ಸಿಡರ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಅಂದರೆ ಅದು ಚರಾಸ್ತಿ ಆಗಿರ್ಬೋದು, ಸ್ಥಿರಾಸ್ತಿ ಆಗಿರ್ಬೋದು, ಅದನ್ನೆಲ್ಲ ಗಣನೆಗೆ ತೆಗೆದುಕೊಂಡು ಲೆಕ್ಕ ಹಾಕಬೇಕಾಗುತ್ತೆ. ಆ ಒಂದು ಮೌಲ್ಯಮಾಪನವನ್ನು ಮಾಡಬೇಕಾಗುತ್ತೆ. ಆ ಜಮೀನಿನ ಮಾಲೀಕರಿಗೆ ಅದನ್ನು ಆ ಅಮೌಂಟನ್ನು ಕೊಡಬೇಕಾಗುತ್ತೆ ಸ್ನೇಹಿತರೆ. ಆಗಲೇ ಹೇಳಿದಾಗೆ ಈ ರೀತಿ ಬಂದಂಥ ಅಮೌಂಟ್ಗೆ ಯಾವುದೇ ರೀತಿಯ ಆದಾಯ ತೆರಿಗೆ ಇರೋದಿಲ್ಲ. ಒಂದು ವೇಳೆ ಈ ಒಂದು ಭೂಸ್ವಾಧೀನವಾದ ಐದು ವರ್ಷದ ನಂತರ ಆ ಒಂದು ಕ್ಷ ಒಂದು ಕ್ಷೇತ್ರದಲ್ಲಿ ಅಭಿವೃದ್ಧಿಯೇ ಆಗದೆ ಹೋದರೆ ಮತ್ತೆ ಆ ಭೂ ಆ ಜಮೀನನ್ನು ಹಿಂಪಡೆಯಲು ರೈತರು ಅಥವಾ ಆ ಭೂ ಮಾಲೀಕರು ಅರ್ಹರಾಗಿರ್ತಾರೆ. ಅದನ್ನು ನಾವು ಮುಂದಿನ ವೀಡಿಯೋಗಳಲ್ಲಿ ನಾನು ಡಿಸ್ಕಸ್ ಮಾಡ್ತಾ ಹೋಗ್ತೀನಿ ಸ್ನೇಹಿತರೆ. ಈಗ ಪ್ರೆಸೆಂಟ್ಲಿ ಈ ಒಂದು ಬಿ ಏನು ಹೇಳ್ತಾರೆ, ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಮಾಡಿರುವಂಥ ಭೂಸ್ವಾಧೀನ ಪ್ರಕ್ರಿಯೆಗೆ ಪರ ವಿರೋಧಗಳು ನಡೀತಾನೇ ಇದೆ. ಇದು ಯಾವ ರೀತಿ ಮುಂದುವರಿಯುತ್ತೆ, ಏನು ರೈತರ ಅಳಲುಗಳೇನು ಮತ್ತು ಸರ್ಕಾರದ ನಿಲುವೇನು ಅನ್ನೋದನ್ನು ನಾವು ನೋಡ್ತಾ ಹೋಗೋಣ ಫ್ರೆಂಡ್ಸ್. ಮುಂದಿನ ಅಪ್ಡೇಟ್ಗಳನ್ನ ನಾನು ಇದೇ ವಿಡಿಯೋದಲ್ಲಿ ಮಾಡ್ತಾ ಹೋಗ್ತೀನಿ. ಮತ್ತು ಇದೇ ಚಾನಲನ್ನು ನೀವು ದಯವಿಟ್ಟು ನಮ್ಗೆ ಸಪೋರ್ಟ್ ಮಾಡಿದ್ದೀರಾ, ದಯವಿಟ್ಟು ಮುಂದೆನೂ ಹಾಗೆ ಸಪೋರ್ಟ್ ಮಾಡಿ. ಯಾವುದಾದ್ರೂ ಲೋಪದೋಷಗಳು ಕಂಡು ಬಂದರೆ ಅದನ್ನು ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಅಪ್ಡೇಟ್ಗಳನ್ನು ನಾನು ಮಾಡ್ತಾ ಹೋಗ್ತೀನಿ. ನನಗೆ ಗೊತ್ತಿರುವ ವಿಷಯಗಳು ಮತ್ತು ನಾನು ಕೂಲಂಕುಷವಾಗಿ ಕೆಲವು ವಿಷಯಗಳನ್ನು ಪರಿಶೀಲಿಸಿ ಅದನ್ನು ನಿಮ್ಮ ಗಮನಕ್ಕೆ ತರ್ತೀನಿ ಸ್ನೇಹಿತರೆ. ಮುಂದಿನ ಒಂದು ಅಪ್ಡೇಟ್ಗಳನ್ನ ಕಾಯ್ತಾ ನೋಡ್ತಾ ಇರಿ, ಕಾಯ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ನೋಡೋದಕ್ಕೆ ನಿಮಗೆ ತುಂಬ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ friends. Thank you, thank you for watching. So in case ದಯವಿಟ್ಟು ನೋಡಿ, ನನಗೆ ಗೊತ್ತಿರೋ ಮಾಹಿತಿಯನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ಯಾರಾದರೂ ಹೊಸದಾಗಿ ಈ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮ್ಮ ಗೊತ್ತಿರುವಂಥ ಫ್ರೆಂಡ್ಸ್ಗಳಿಗೆ ಯಾರು ಬೇಕಾಗಿದೆ, ಅವಶ್ಯಕತೆ ಇದೆ, ಅವರ ಮಾಹಿತಿಗೋಸ್ಕರ ಇದನ್ನು ಶೇರ್ ಮಾಡಿ ಅಂತ ಹೇಳ್ತಾ.